ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಎಷ್ಟೋ ಸಾರಿ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋದ್ರ ಜೊತೆಗೆ ಇನ್ನೊಬ್ಬರ ಬದಲಾವಣೆಯನ್ನು ಬಯಸ್ತಾ ಇರ್ತೇವೆ. ಹಾಗೆ ಬಯಸೋದು ತಪ್ಪೇನಿಲ್ಲ. ಯಾಕೆ ಅಂತಂದರೆ ಇನ್ನೊಬ್ಬರ ಬದಲಾವಣೆ ಹಠ ಮ ಹಠದಿಂದ ಆದರೆ ಅದು ತಪ್ಪು, ಅಥವಾ ಅದು ಏನಾದರೂ ಅವರಿಗೆ ಒಳ್ಳೆಯದಲ್ಲ ಅಂತ ನಮಗೆ ಅನಿಸಿದ್ದು ಮತ್ತು ನಿಜವಾಗಿಯೂ ಅವರ ಜೀವನಕ್ಕೆ ಅದು ಮಾರಕ ಆಗುತ್ತೆ ಅಂತಂದರೆ ಆ ರೀತಿಯ ಬದಲಾವಣೆ ತಪ್ಪು. ಆದರೆ ಅವರಿಗೆ ಜೀವನದಲ್ಲಿ ಒಳ್ಳೆಯದಾಗುತ್ತೆ, ಅವರು ಇದರಿಂದ ಬೆಳೀತಾರೆ, ಅವರ ಜೀವನದಲ್ಲಿ ಒಳ್ಳೆಯ ಒಂದು ಮಾರ್ಗಗಳು ತೆರೆದುಕೊಳ್ಳುತ್ತೆ ಅಂತಂದರೆ ಇನ್ನೊಬ್ಬರನ್ನು ಬದಲಾಯಿಸೋದು ಅಥವಾ ಇನ್ನೊಬ್ಬರು ಬದಲಾಗಲಿ ಅಂತ ಅಂದ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಹಾಗಾದರೆ ಇನ್ನೊಬ್ಬರನ್ನು ಬದಲಾಯಿಸೋದು ಅಥವಾ ಅವರ ಜೀವನ ಕ್ರಮ, ಜೀವನ ಶೈಲಿ ಅಥವಾ ಜೀವನದ ಅನೇಕ ವಿಚಾರಗಳಲ್ಲಿ ಬದಲಾವಣೆಯನ್ನು ನಾವು ತರಬೇಕು ಅಂತಿದ್ರೆ numerology ಯ ಯಾವ ನಂಬರ್ ನಮಗೆ ಸಹಾಯ ಮಾಡುತ್ತೆ, ಅದನ್ನು ಯಾವ ರೀತಿ ನಾವು ಉಪಯೋಗಿಸ್ಬೇಕು ಅನ್ನೋದನ್ನು ನೋಡೋಣ. ಇದನ್ನು ಯಾವ ರೀತಿಯಲ್ಲಿ ನಾವು ಬಳಸ್ಬೋದು ಅನ್ನೋದು ಮೊದಲನೇ ವಿಚಾರ. ಈಗ ಏನಾದರೂ ಡ್ರಿಂಕ್ಸ್ ಮಾಡ್ತಾ ಇದ್ದರೆ, ಸ್ಮೋಕ್ ಮಾಡ್ತಾ ಇದ್ದರೆ, ಅಂದರೆ ಕಂಟಿನ್ಯೂಸ್ ಅದೇ ಯೋಚನೆ ವ್ಯಕ್ತಿಯಲ್ಲಿ ಬರ್ತಾ ಇರುತ್ತೆ. ಈಗ ಯಾರಾದರೂ ದುಡ್ಡು ಕೊಟ್ಟರೆ ಮೊದಲು ತಲೆಯಲ್ಲಿ ಬರೋದೇನು, ಇದನ್ನು ತಗೊಂಡೋಗಿ ನಾನು ಯಾವುದನ್ನು ಡ್ರಿಂಕ್ ಮಾಡಲಿ, ಅಂದರೆ ಯಾವ ಬ್ರ್ಯಾಂಡಿಂದು ಅಥವಾ ಯಾವ ಇದನ್ನು ನಾನು ಕುಡೀಲಿ ಅಥವಾ ಸ್ಮೋಕ್ ಮಾಡಲಿ. ನಿರಂತರವಾಗಿ ಸ್ಮೋಕ್ ಮಾಡ್ತಾನೆ ಇರ್ತಾರೆ. ಕೆಲವರು ಟೀ ಕುಡಿತಾ ಇರ್ತಾರೆ. ಎಷ್ಟು ಅಂತಂದರೆ ಕೆಲವ್ರ ಮನೆಯಲ್ಲಿ ಹೇಗಿರುತ್ತೆ ಅಂತಂದರೆ ಒಲೆಯಲ್ಲಿ ಟೀ ಪಾತ್ರೆನ ಇಳಿಸೋದೇ ಇಲ್ಲ, ಅಷ್ಟರ ಮಟ್ಟಿಗೆ ಟೀ ಕುಡಿತಾ ಇರ್ತಾರೆ. ಕೆಲವರು ಹೇಳ್ತಾರೆ ನಾನು ಚೆಂಬುಗಟ್ಟಲೆ ಕುಡಿತೀನಿ ಅಂತ. ಈ ರೀತಿ ಟೀ ಕುಡಿಯೋರು ಇದ್ದಾರೆ. ಕೆಲವರು ಟಿ ವಿ ನೋಡೋದು, ಏನು ಬೇರೆದನ್ನು ಯೋಚನೆ ಮಾಡೋದಿಲ್ಲ. ಟಿ ವಿಯಲ್ಲಿ ಯಾವ ಸೀರಿಯಲ್ ಬರುತ್ತೆ, ಯಾವ ಫಿಲ್ಮ್ ಬರುತ್ತೆ, ಅವರಿಗೆ ಎಲ್ಲ ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಕೇವಲ ಟಿ ವಿನೇ ನೋಡ್ತಾ ಇರ್ತಾರೆ. ಅಂದರೆ ಇದು ಕೂಡ ಟೂ ಮಚ್ ನೋಡೋದು ಕೂಡ ಕೆಟ್ಟದ್ದು. ಕೆಲವು ಮಕ್ಕಳು ವಿಡಿಯೋ ಗೇಮ್ ಆಡ್ತಾನೇ ಇರ್ತಾರೆ ಅಥವಾ ಮೊಬೈಲಲ್ಲಿ ನೋಡ್ತಾನೇ ಇರ್ತಾರೆ. ಕೆಲವು ಮಕ್ಕಳು ಪ್ರೀತಿಯದೇ ವಿಚಾರ, ಅಂದರೆ ಸಾಧನೆ ಮಾಡೋ ವಯಸ್ಸಿನಲ್ಲಿ ಕೇವಲ ಪ್ರೀತಿಯ ಬಗ್ಗೆನೇ, ನನ್ನ ಹುಡುಗ ಅಥವಾ ನನ್ನ ಹುಡುಗಿ ಅದೇ ಯೋಚನೆ ಬರ್ತಿರತ್ತೆ. ಅಥವಾ ಕೆಲವರಿಗೆ ಸಾಯೋ ಯೋಚನೆ ಬರ್ತಿರತ್ತೆ, ಬರೇ ಸಾಯೋದು. ಕೆಲವರಿಗೆ ಭಯ, ಅದು ಒಂದೇ, ಏನಿದ್ರೂ ಭಯ ಭಯ ಭಯ. ಕೆಲವರಿಗೆ ಚಿಂತೆ. ಅದೇ ರೀತಿ ಕೆಲವರು ಗಂಡು ಮಕ್ಕಳು ಅಥವಾ ಹೆಣ್ಮಕ್ಳು ಪರಸ್ತ್ರೀ ಅಥವಾ ಪರಪುರುಷನ ಸಂಬಂಧದಲ್ಲಿ ಒಂದು ಫ್ಯಾಮಿಲಿ ಇರುತ್ತೆ. ಆದರೂ ಸಹಿತ ನಾವಿವತ್ತು ನ್ಯೂಸ್ಗಳಲ್ಲಿ ಬಹಳಷ್ಟು ಅದನ್ನು ಕೇಳ್ತಾ ಇದ್ದೀವಿ.
ಬೇರೆ ಹುಡುಗನ ಜೊತೆ ಹೋದ್ಲು, ಮಕ್ಕಳನ್ನು ಬಿಟ್ಬಿಟ್ಟು ಹೋದರು, ಅಥವಾ ಗಂಡನನ್ನು ಬಿಟ್ಬಿಟ್ಟು ಹೋದರು, ಈ ರೀತಿ ನಾವು ಕೇಳ್ತಾ ಇರ್ತೀವಿ. ಅಲ್ಲದೆ ಮಕ್ಕಳು ಹಠ, ಎಲ್ಲದಕ್ಕೂ ಹಠ, ಹಠವನ್ನೇ ಅಸ್ತ್ರವನ್ನಾಗಿಟ್ಕೊಂಡಿರ್ತಾರೆ. ಅಂದರೆ ನಮಗೆ ಒಂದು ಅವರಲ್ಲಿ ಜಾಸ್ತಿಯಾಗಿ ಕಾಣಿಸುತ್ತೆ, ಅಂದರೆ ಅದೇ ಪ್ಯಾಟರ್ನಲ್ಲಿ ಅವರು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಇದು ಅವರ ಒಂದು ಜೀವನಕ್ಕೆ ಒಳ್ಳೆಯದಲ್ಲ, ಅಥವಾ ಮುಂಬರುವ ಒಂದು ಬದುಕಿನಲ್ಲಿ ಅವರು ಮುನ್ನಡೆಯೋದಕ್ಕೆ ಇದು ಒಳ್ಳೆಯದಲ್ಲ ಹಾಗೆ ನಮಗೆ ಅನಿಸಿದ್ದಲ್ಲಿ. ಅಥವಾ ಇನ್ನು ಕೆಲವರು ಏನು ಮಾಡ್ತಾ ಇರ್ತಾರೆ ಅಂತಂದರೆ ಕೇವಲ ಸ್ವೀಟ್ ತಿನ್ನೋದು, ಎಷ್ಟೊತ್ತಿಗೂ ಅವರು ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೆ. ಅಥವಾ ಕೆಲವರು ತುಂಬಾ ತಿಂತಾ ಇರ್ತಾರೆ ಮಕ್ಕಳು, ಕೆಲವರು ಹಾಗೆಯೇ ದೊಡ್ಡವರಲ್ಲೂ ಇರ್ತಾರೆ ಅದೇ ರೀತಿ. ಆದರೆ ಮಕ್ಕಳಲ್ಲಿ ಕೆಲವರು ತಾಯಂದ್ರು ಹೇಳ್ತಾರೆ, ನಾವು ಮನೆಯಲ್ಲಿ ಒಂದು ವಾರಕ್ಕೆ ಆಗುವಷ್ಟು ನಾವು ಮಾಡಿಟ್ಟಿದ್ರೆ ಮಕ್ಕಳು ಎರಡೇ ದಿನದಲ್ಲಿ ತಿಂದು ಮುಗಿಸ್ತಾರೆ, ಮಾಡಿ ಮಾಡಿ ಸಾಕಾಗೋಗುತ್ತೆ ನಮಗೆ. ಈ ರೀತಿ ಯಾವುದಾದ್ರೂ ಅತಿಯಾಗಿ ಒಂದರಲ್ಲೇ ವ್ಯಕ್ತಿ ತೊಡಕೊಂಡಿದ್ರೆ, ಕೆಲವರಿಗೆ ನಾವು ಓ ಸಿ ಡಿ ಪ್ರಾಬ್ಲಮನ್ನು ನೋಡ್ತೀವಿ, ಅಂದರೆ ಕೈ ತೊಳ್ಕೊಳ್ತಾನೆ ಇರ್ತಾರೆ, ಅಂದರೆ ಒಂದೇ ಒಂದು ಡೈರೆಕ್ಷನಲ್ಲಿ ಮನಸ್ಸು ಹೋಗ್ತಾ ಇರುತ್ತೆ. ಅವರನ್ನು ನಾವು ನಾನಾ ರೀತಿಯ ಪ್ರಯತ್ನ ಮಾಡ್ತಿರ್ತೀವಿ, ಮೊದಲನೇದಾಗಿ ತಿಳಿ ಹೇಳೋಕ್ಕೆ ಪ್ರಯತ್ನ ಪಡ್ತೀವಿ, ಬೇರೆಯವರಿಂದ ಹೇಳ್ಸೋಕ್ಕೂ ಪ್ರಯತ್ನ ಪಡ್ತೀವಿ, ಆದರೆ ಇದು ಯಾವುದೂ ಸಹ ವರ್ಕ್ ಆಗ್ತಾ ಇರಲ್ಲ. ಕಾರಣ ಅವರ ಮನಸ್ಸು ಅದು ಒಂದರ ಕಡೆಗೆ ಅಷ್ಟು ಬಲವಾಗಿ ಹೋಗ್ತಾ ಇರತ್ತೆ. ಇದನ್ನು ನಾವು ಹೇಗೆ ಬದಲಾಯಿಸೋದು ಹಾಗಾದರೆ? ಅದು ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಇರ್ಬೋದು. ಇದರಿಂದ ನಮಗೆ ತೊಂದರೆ ಆಗ್ತಿದ್ದಲ್ಲಿ ನಮಗೂ ಸಹ ತೊಂದರೆ ಆಗ್ತಾ ಇರುತ್ತೆ, ಅದರಿಂದ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಅಂತಂದರೆ ನಾವು ಅವರ ಒಳಿತಿಗಾಗಿ ಹಾಗೆ ನಮ್ಮ ಒಂದು ಜೀವನದಲ್ಲಿ ನಮಗೂ ಒಳ್ಳೇದಾಗಬೇಕು, ಇದರಿಂದ ನಮಗೂ ಡಿಸ್ಟರ್ಬ್ ಆಗಬಾರ್ದು, ಈ ರೀತಿ ನಾವು ಯೋಚನೆ ಮಾಡ್ತಾ ಇದ್ದಲ್ಲಿ ಆಗ ನಾವು ಈ ನಂಬರನ್ನು ಉಪಯೋಗಿಸ್ಬೋದು. ಹಾಗಾದರೆ ಈ ನಂಬರ್ ಯಾವುದು numerology ಯಲ್ಲಿ? ಅದು ನಂಬರ್ ಸೆವೆನ್. ಈ ನಂಬರ್ ಸೆವೆನನ್ನು ನಾವು ಹಾಗಾದರೆ ಯಾವ ರೀತಿ ಬಳಸಬೇಕು, ಯಾವ ಕಲರ್ನಲ್ಲಿ ಬಳಸಬೇಕು? ಯಾವುದೇ ರೀತಿಯ ಒಂದೇ ಕಡೆ ವ್ಯಕ್ತಿ ಹೋಗ್ತಿದ್ದಾನೆ, ಒಂದೇ ರೀತಿಯ ಪ್ಯಾಟರ್ನಲ್ಲಿ ಸಾಕ್ತಾ ಇದೆ ಅವನ ಮನಸ್ಸು ಅಂತಂದರೆ ಆಗ ಈ ನಂಬರ್ ಸೆವೆನನ್ನು pink ಕಲರಲ್ಲಿ, ನಂಬರ್ ಸೆವೆನನ್ನು pink ಕಲರಲ್ಲಿ ಈ ನಮ್ಮ ಮಧ್ಯ ಬೆರಳು, ಇದೆರಡೂ ಏನು ಮಧ್ಯ ಬೆರಳಿದೆ, ಈ ಮಧ್ಯ ಬೆರಳಿನ ಫಸ್ಟ್ ಜಾಯಿಂಟ್ ಸುತ್ತಲೂ, ಮಧ್ಯ ಬೆರಳಿನ ಫಸ್ಟ್ ಜಾಯಿಂಟ್ ಸುತ್ತಲೂ ಮೇಲಿಂದ ಬರ್ತಕ್ಕಂಥ ಫಸ್ಟ್ ಜಾಯಿಂಟ್, ಇದರ ಸುತ್ತಲೂ ನಂಬರ್ ಸೆವೆನ್ ಅಂತ ಪಿಂಕಲ್ಲಿ ಹಾಕ್ತಕ್ಕಂಥದ್ದು. ಇಲ್ಲ ನಮಗೆ ಏನು ಅಂತಂದರೆ ವ್ಯಕ್ತಿಗೆ ನಾವು ಹಾಕೋಕ್ಕಾಗಲ್ಲ, ಅವರು ನಮ್ಮ ಮಾತು ಕೇಳಲ್ಲ ಅಂತ ಇದ್ದರೆ ಮಕ್ಕಳಿಗಾದರೆ ಹಾಕ್ಬೋದು, ಅಥವಾ ಸಾಧ್ಯವಿದ್ದರೆ ಹಾಕ್ಬೋದು, ಅಥವಾ ಸಾಧ್ಯವೇ ಇಲ್ಲ ನಮಗೆ ಹಾಕೋಕ್ಕೆ ಅಂತಂದರೆ ನಾವು ಅವರಿಗೆ, ಕೆಲವರು ಏನೋ ಬರ್ಕೊಟ್ಟಿದ್ದನ್ನು ತಗೊಂಡೋಗ್ತಾರೆ, ಅವ್ರ ಪರ್ಸು ಬ್ಯಾಗಲ್ಲಿ ಇಟ್ಕೊಳ್ತಾರೆ ಅಂತಂದರೆ ಕೊಡ್ಬೋದು. ಇಲ್ಲ ಅದು ಯಾವುದೂ ಮಾಡಲ್ಲ ಅಂತಂದರೆ ಮನೆಯಲ್ಲಿ ಅವರು ಹೆಚ್ಚು ಇರುವಂತಹ ಜಾಗ, ಅವರ ರೂಮ್ ಇರ್ಬೋದು ಅಥವಾ ಅವರು ಹೆಚ್ಚು ಕುಳಿತುಕೊಳ್ಳುವಂತಹ ಜಾಗ, ಅಂಥ ಕಡೆ ನಂಬರ್ ಸೆವೆನ್ ಪಿಂಕನ್ನು ಒಂದು ಎ ಫೋರ್ ಶೀಟಲ್ಲಿ ಬರೆದು ಅಲ್ಲಿ ಅಂಟಿಸ್ತಕ್ಕಂಥದ್ದು ಅಥವಾ ಅವ್ರ ಟೇಬಲ್ ಮೇಲೆ ಅಂಟಿಸ್ತಕ್ಕಂಥದ್ದು. ಅದು ಸಾಧ್ಯ ಇಲ್ಲ ಅಂತಂದರೆ ಮನೆಯಲ್ಲಿ ಗೋಡೆಯಲ್ಲಿ ಅಥವಾ ಅವರ ವಾರ್ಡ್ರೂಮ್ ಮೇಲೆ ಅಂಟಿಸ್ತಕ್ಕಂಥದ್ದು. ಇಷ್ಟಲ್ಲದೆ ಮೊಬೈಲ್ ಸ್ಕ್ರೀನ್ ಸೇವರ್ ಆಗಿಯೂ ಸಹಿತ ಇದನ್ನು ಇಟ್ಕೋಬೋದು. ಅಥವಾ ವ್ಯಕ್ತಿಗೆ ಸ್ವಯಂ ನಾನು ಆ ರೀತಿ ಇದ್ದೀನಿ, ನಾನು ಆ ರೀತಿ ಬದಲಾಯಿಸ್ಕೊಳ್ಬೇಕು ಅಂತ ಇದ್ದರೆ ಸ್ವಯಂ ಮೊಬೈಲಲ್ಲಿ ಸ್ಕ್ರೀನ್ ಸೇವರ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ಈ ರೀತಿ ನಂಬರ್ ಸೆವೆನ್ pink ಅದ್ಭುತವಾಗಿ ಕೆಲಸ ಮಾಡುತ್ತೆ. ತಾವು ಇದನ್ನು ತಮಗೋಸ್ಕರ ಇತರರಿಗೋಸ್ಕರ ಬಳಸಿ ನೋಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.